ಮಾರತ್ಹಳ್ಳಿಯಲ್ಲಿ ವಾಸನ್ ಐಕೇರ್ ಕೇಂದ್ರದ ಉದ್ಘಾಟನೆ ಮಾರತ್ಹಳ್ಳಿಯಲ್ಲಿ ಐಟೆಕ್ ಐಕೇರ್ ಆಸ್ಪತ್ರೆಯನ್ನು ಉದ್ಘಾಟಿಸಲಾಯಿತು ಮುಖ್ಯ ಅತಿಥಿಯಾಗಿ ಚೀಫ್ ಫೈರ್ ಆಫೀಸರ್ ಶ್ರೀಕಾಂತ್ ಅವರು ಭಾಗವಹಿಸಿದ್ದರು ಈ ಆಸ್ಪತ್ರೆಯಲ್ಲಿ ರೋಗ ನಿರ್ಣಯ ಮತ್ತು ಚಿಕಿತ್ಸೆ ಎರಡಕ್ಕೂ ಆಧುನಿಕ ಸಾಧನಗಳಿವೆ ಹೊಸ ಕಣ್ಣಿನ ಆರೈಕೆ ಸೌಲಭ್ಯ ಎಆರ್ ಆಟೋ ರೆಫ್ರಿಕೋಮೀಟರ್ ಎನ್ಸಿಟಿ ನಾನ್ ಕಾಂಟ್ಯಾಕ್ಟ್ ಟೋನೋಮೀಟರ್ ಎ ಸ್ಕ್ಯಾನ್ ಬಿ ಸ್ಕ್ಯಾನ್ ಓಸಿಟಿ ಯಾಗ್ಲೈಸರ್ ನಂತಹ ಇತ್ತೀಚಿನ ಡಾ ಡಯಾಗ್ನೋಸ್ಟಿಕ್ ಉಪಕರಣಗಳನ್ನು ನೇತ್ರ ಆರೈಕೆ ಆಸ್ಪತ್ರೆಯಲ್ಲಿ ಬಳಸಲಾಗುತ್ತದೆ ಈ ಆಸ್ಪತ್ರೆಯು ವಿಶ್ವ ದರ್ಜೆಯ ಕಣ್ಣು ಪಡೆಯಲು ಮಾರತ್ಹಳ್ಳಿಯ ಜನರಿಗೆ ವರದಾನವಾಗಲಿದೆ ಸರ್ಕಾರಿ ವಿಮಾ ಯೋಜನೆಗಳು ಈ ವಾಸ ನೇತ್ರ ವಿಜ್ಞಾನ ಮಾರತ್ಹಳ್ಳಿ ಶಾಖೆಯು ಎಲ್ಲ ಸರ್ಕಾರಿ ಮತ್ತು ಖಾಸಗಿ ವಿಮಾ ಕಂಪನಿಗಳಿಂದ ಸರ್ಕಾರಿ ಯೋಜನೆಗಳನ್ನು ಅನುಮೋದಿಸಿದೆ ಇದರ ಅಡಿಯಲ್ಲಿ ಎಲ್ಲ ರೋಗಿಗಳು ಸರ್ಕಾರಿ ನೌಕರರು ಮಾರತ್ಹಳ್ಳಿಯಲ್ಲಿ ಉತ್ತಮ ಗುಣಮಟ್ಟದ ನೇತ್ರ ಆರೈಕೆಯನ್ನು ಪಡೆಯಬಹುದು i am dr namrata dudeja i am cataract and uh, glaucoma surgeon in uh, vasan asg marthali branch so this is a new branch which we have opened here and we have equipped with almost all very good in, in, uh, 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 equipments so the, any patient coming to here will be taken care of because we have almost all the facilities in our branch we have different specialities including cataract retina glaucoma medical retina uvea and uh, we have almost latest machines the FACO machines the cataract surgery which we will be doing will be with a very latest FACO machine will do cataract surgery under topical anesthesia therein we don't put the injection we put only the local drops and the surgery is done and after surgery the patient goes with the glasses not with the patch and the patients are very happy. Also, we have Contura LASIK machine, which is the latest in the market. We, this is a better version, older machines, the LASIK machine. Uh, this one is a better one, and uh, the results are very good. I hope uh, the patients who come here will be very much satisfied. Thank you so much. In Bangalore, we have around 12 centers, and all the hospitals are approved by all the major TPAs. ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂಡ್ ಸ್ಟೇಟ್ ಗೌರ್ಮೆಂಟ್ ಎಮ್ಲಾಯೀಸ್ ಎವ್ರಿ ಮಂತ್ ವಿ ಡೂ ಸೋ ಮಂಜಿ ಔಟ್ ರೀಚ್ ಕಮ್ಯುನಿಟಿ ಆಕ್ಟಿವಿಟೀಸ್ ಮೆಡಿಕಲ್ ಕ್ಯಾಂಪ್ಸ್ ಅಂಡ್ ಆಲ್ ಐ ಥಿಂಕ್ ಇಟ್ ವಿಲ್ ಬಿ ಯೂಸ್ಫುಲ್ ಫಾರ್ ಆಲ್ ಬೆಂಗ್ಳೂರ್ ಸಿಟಿಜನ್ಸ್ ಇನ್ ದ ಇಯರ್ಸ್ ಟು ಕಮ್ ಅಂಡ್ ಮಾರತ್ತಳ್ಳಿ ವಿಲ್ ಫೈಂಡ್ ಎ ಪ್ಲೇಸ್ ಆಫ್ ಪ್ರೈಡ್ ಇನ್ ಬೆಂಗ್ಳೂರ್ ಸಿನ್ಸ್ ವಿ ಹ್ಯಾವ್ ಗುಡ್ ಸರ್ಜನ್ಸ್ ಹಿಯರ್ ಇನ್ ಮಾರತಳ್ಳಿ ಸೆಂಟರ್ ವಿತ್ ಅಲ್ಟ್ರಾ ಮಾಡ್ ಫೆಸಿಲಿಟೀಸ್ ಇನ್ ಮಾರತಹಳ್ಳಿ ವಾಸನೆ ಕೇರ್ ಸೆಂಟರ್ ಥ್ಯಾಂಕ್ ಯು